ಜನ್ಮದಿನಾಚರಣೆ ಯಾವಾಗ ಮಾಡಿಕೊಳ್ಬೇಕು? ಇದು ಬಹಳಷ್ಟು ಜನಕ್ಕೆ ಬರುವಂಥ ಗೊಂದಲ. ಅದರಲ್ಲೂ ವೈದಿಕ ಆಚರಣೆಯಲ್ಲಿದ್ದವರಿಗೆ ಮತ್ತಿಷ್ಟು ಗೊಂದಲ ಆಗುವಂಥ ವಿಚಾರ. ತಿಥಿ ಪ್ರಕಾರ ಮಾಡಿಕೊಳ್ಳಬೇಕು ಅಥವಾ ನಕ್ಷತ್ರ ಪ್ರಕಾರ ಮಾಡಿಕೊಳ್ಳಬೇಕು, ಈ ಪ್ರಶ್ನೆ ಬರುತ್ತೆ. ಜನ್ಮದಿನಾಂಕ ಇಂಗ್ಲೀಷ್ ಕ್ಯಾಲೆಂಡರ್ ಥರ ಮಾಡಿಕೊಳ್ಳುವಂಥ ಸಂಪ್ರದಾಯ ಇದ್ದರೂ ಕೂಡ ಪ್ರಶ್ನೆ ಅಂತಂಬೋದು ಯಾರನ್ನೂ ಕೇಳಲ್ಲ. ಬರೋದು ಮಾತ್ರ ಜನ್ಮತಿಥಿ ಪ್ರಕಾರ ಮಾಡಿಕೊಳ್ಬೇಕಾ, ನಕ್ಷತ್ರ ಪ್ರಕಾರ ಮಾಡಿಕೊಳ್ಬೇಕಾ? ಇದು ಹೆಚ್ಚಿನ ಭಾಗ ಈ ಮಠಕ್ಕೆ ಸಂಬಂಧಪಟ್ಟ ವಿಚಾರ ಸಂಬಂಧಪಟ್ಟವರು ಬಹಳಷ್ಟು ಕೇಳ್ತಾರೆ. ಯಾಕೆಂತಂದರೆ ಸಾಕಷ್ಟು ಮಠದಲ್ಲಿ ನಡೆಯುವಂಥ ಆಚರಣೆಗಳೆಲ್ಲ ಕೂಡ ತಿಥಿ ಬೇಸ್ ಮೇಲೆ ನಡೆಯುತ್ತೆ. ಆರಾಧನೆಗಳಾಗ್ಬೋದು, ಅಲ್ಲಿ ನಡೆಯುವಂಥ ಕಾರ್ಯಕ್ರಮಗಳು, ಹಬ್ಬಗಳು, ಹರಿದಿನಗಳೆಲ್ಲ ಕೂಡ ತಿಥಿ ಬೇಸ್ ಮೇಲೆ ನಡೆಯುತ್ತೆ, ನಕ್ಷತ್ರದ ಬೇಸ್ ಮೇಲೆ ನಡೆಯಲ್ಲ. ಕೆಲವಿನ ಹಬ್ಬಗಳು ಮಾತ್ರ ಬರುತ್ತೆ. ಕೃಷ್ಣಾಷ್ಟಮಿ ಕೂಡ ಹೆಚ್ಚಿನ ಮಹತ್ವ ಕೊಡೋದು ನಕ್ಷತ್ರಕ್ಕೆ. ರೋಹಿಣಿ ನಕ್ಷತ್ರಯುಕ್ತ ಕೃಷ್ಣಾಷ್ಟಮಿ. ಅದು ನಕ್ಷತ್ರ ಒಮ್ಮೊಮ್ಮೆ ನಮಗೆ ಅನುಕೂಲವಾಗಿ ಬರುವುದಿಲ್ಲ, ಆದ ಕಾರಣ ನಾವು ಅಲ್ಲಿ ತಿಥಿ ಪ್ರಕಾರ ಮಾಡಿಕೊಳ್ತಾರೆ. ಇದರಲ್ಲೂ ಬಹಳಷ್ಟು ಗೊಂದಲ ಇದೆ. ನಕ್ಷತ್ರ ಪ್ರಕಾರ ಮಾಡಿಕೊಳ್ಳುವಂಥ ಸಂಪ್ರದಾಯ ಉಡುಪಿಯಾಗಲಿ ಈ ಥರ ಹೆಚ್ಚು ಕೆಲವಿನ ಮಠಗಳಲ್ಲಿ ಬೇರೆ ಬೇರೆ ರೀತಿ ಆಚರಣೆ ಮಾಡ್ತಾರೆ. ಈ ಜನ್ಮದಿನ ವಿಷಯದಲ್ಲಿ ಬಂದಾಗ ಮಾತ್ರವೇ ಈ ಥರ ಗೊಂದಲ. ಜನ್ಮತಿಥಿ, ಜನ್ಮ ನಕ್ಷತ್ರ ಈ ಎರಡರಲ್ಲಿ ಯಾವುದು ಮಾಡಿಕೊಳ್ಳಬೇಕು ಅಂತಂಬೋದು ಪ್ರಶ್ನೆ. ನೋಡೋಣ. ಮಾಮೂಲಾಗಿ ಸಾಮಾನ್ಯವಾಗಿ ನಾವು ಜ್ಯೋತಿಷ್ಶಾಸ್ತ್ರ ವಿಚಾರಕ್ಕೆ ಬಂದಾಗ ಹುಟ್ಟಿದಾಗ, ಮಗು ಹುಟ್ಟಿದಾಗ ಯಾವ ನಕ್ಷತ್ರದಲ್ಲಿ ಹುಟ್ಟಿತು, ಯಾವ ರಾಶಿಯಾಗಿದೆ, ನಕ್ಷತ್ರದಲ್ಲಿ ಏನಾದರೂ ದೋಷ ಇದೆಯೋ, ಏನಾದರೂ ಶಾಂತಿ ಮಾಡಿಸ್ಬೇಕು, ಅಥವಾ ಹುಟ್ಟಿದ ನಂತರ ಮಾಡುವಂಥ ಷೋಡಶ ಸಂಸ್ಕಾರಗಳೇನಿದೆ ಅದರಲ್ಲಿ ಮುಖ್ಯವಾಗಿ ನಾವು ಮಾಡೋದು ನಾಮಕರಣ, ಜಾತಕರ್ಮ, ನಾಮಕರಣ, ಮತ್ತು ಕೇಶಖಂಡನ, ಮತ್ತು ಕರ್ಣವೇದ, ಕಿವಿ ಚುಚ್ಚೋದಾಗಲಿ, ತೊಟ್ಲಲ್ಲಿ ಹಾಕೋದಾಗಲಿ, ನಾಮಕರಣ ಮಾಡೋದಾಗಲಿ, ಅನ್ನಪ್ರಾಶನ ಆಗಲಿ, ಇವೆಲ್ಲ ಕೂಡ ನಾವು ನಕ್ಷತ್ರದಿಂದನೇ ಮಾಡಿಕೊಳ್ತೇವೆ. ತಿಥಿ ಪ್ರಕಾರ ನಾವು ಮಾಡಲ್ಲ, ನಕ್ಷತ್ರವೇ ಪ್ರಧಾನ ತಗೊಳ್ತೇವೆ. ಅದರಲ್ಲೂ ತಾರಾಬಲ ಇದೆಲ್ಲ ಇರಬೇಕು. ಮುಹೂರ್ತ ಇಡೋ ಕಾಲಕ್ಕೆ ತಾರಾಬಲ ಕೂಡ ನಕ್ಷತ್ರದ ಬೇಸ್ ಮೇಲೆ ಮಾಡ್ತೇವೆ. ಏನು ಜನ್ಮ ನಕ್ಷತ್ರಕ್ಕೂ ಜನ್ಮ ತಿಥಿಗೂ ಡಿಫ್ರೆನ್ಸ್ ಏನು ಕ್ಯಾಲ್ಕುಲೇಷನ್ ವೈಸ್ ನೋಡಿದ್ರೆ, ಜನ್ಮ ನಕ್ಷತ್ರ ಬಂದು ಹೇಗೆ ಅಂತ ಕರಿತೀವಿ ಅಂತಂದರೆ, ನಾವು ಹುಟ್ಟಿದಾಗ ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೆ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ನಕ್ಷತ್ರದಲ್ಲಿ ಯಾವ ಪಾದದ ಮೇಲೆ ಹೋಗ್ತಾ ಇದ್ದಾನೆ ಅಂತಂಬೋದು ಜನ್ಮ ಪಾದ ಆಗ್ತದೆ. ಆ ನಕ್ಷತ್ರ ಯಾವ ರಾಶಿಯಲ್ಲಿದೆಯೋ ಅದು ಜನ್ಮ ರಾಶಿ ಆಗುತ್ತೆ. ತಿಥಿ ಏನಂತಂದರೆ, ಈ ಜನ್ಮ ನಕ್ಷತ್ರದಲ್ಲಿ ಬರೀ ಚಂದ್ರನ ಕಾಂಟ್ರಿಬ್ಯೂಷನ್ ಮಾತ್ರ ಇರುತ್ತೆ.
ಸೂರ್ಯನ ಕಾಂಟ್ರಿಬ್ಯೂಷನ್ ಇರಲ್ಲ, ಬರೀ ಚಂದ್ರನ ಮಾತ್ರ ಕನ್ಸಿಡರ್ ಮಾಡ್ತೇವೆ. ತಿಥಿ ಹಾಗಲ್ಲ, ಸೂರ್ಯಚಂದ್ರಾದಿಗಳ ಒಂದು ಲಾಂಗಿಟ್ಯೂಡ್ ಡಿಫ್ರೆನ್ಸಿಂದಲೇ ನಮಗೆ ತಿಥಿಗಳು ಬರುತ್ತೆ. ಅಲ್ಲಿ ಸೂರ್ಯನ ಕಾಂಟ್ರಿಬ್ಯೂಷನ್ ಜಾಸ್ತಿ ಇರುತ್ತೆ ಚಂದ್ರನ ಕಾಂಟ್ರಿಬ್ಯೂಷನ್ಗಿಂತಲೂ. ಯಾಕಂದರೆ ಸೂರ್ಯನ ಬೆಳಕೆ ಚಂದ್ರನ ಮೇಲೆ ಬಿದ್ದು ಪರಿವರ್ತನೆ ಆಗಿ ಆ ಕಲೆಗಳ ಡಿಫ್ರೆನ್ಸಿಂದ ಫೇಸಸ್ ಆಫ್ ಮೂನ್, ಆದ್ದರಿಂದ ನಾವು ತಿಥಿಯನ್ನು ಮಾಡ್ತೇವೆ. ಇಲ್ಲಿ ಸೂರ್ಯನ ಕಾಂಟ್ರಿಬ್ಯೂಷನ್ ಜಾಸ್ತಿ. ಸೂರ್ಯ ಬಂದು ಪಿತೃಕಾರಕ, ಚಂದ್ರ ಬಂದು ಮನೋಕಾರಕ. ಸೊ ಹಾಗಾಗಿ ನಾವು ಹುಟ್ಟಿನಿಂದ ಸಾವು ತನಕ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಒಳ್ಳೆಯದಾಗಲಿ ಏನಾಗಲಿ ನಾವು ಕನ್ಸಿಡರ್ ಮಾಡೋದು ನಕ್ಷತ್ರವನ್ನೇ. ಟೆಕ್ನಿಕಲಾಗಿ ಹುಟ್ಟಿದಾಗ ಯಾವ ನಕ್ಷತ್ರ, ನಕ್ಷತ್ರ ಶಾಂತಿ ಮಾಡಿಸ್ಬೇಕು ಅಂತ ಕೇಳ್ತಾರೆ ಆಗಲಿ, ತಿಥಿ ಶಾಂತಿ ಮಾಡಿಸ್ಬೇಕಂತ ಯಾರೂ ಕೇಳಲ್ಲ. ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡೋ ಕಾಲಕ್ಕೆ ಒಂದು ಒಳ್ಳೆಯ ದಿನ ನೋಡಿ, ಮುಹೂರ್ತ ನೋಡಿ ಅಂತಂದರೂ ಕೂಡ ನಾವು ಹುಟ್ಟಿದ ತಿಥಿ ತಗೊಳ್ಳಲ್ಲ, ಹುಟ್ಟಿದ ನಕ್ಷತ್ರ ತಗೊಳ್ತೇವೆ. ನಕ್ಷತ್ರದಿಂದ ಅವರಿಗೆ ತಾರಾಬಲ ಬರುತ್ತಾ. ಸಣ್ಣ ಒಂದು ಕಾರ್ಯಕ್ರಮ, ಜನ್ಮ ಒಂದು ನಾಮಕರಣದಿಂದ ಎಕ್ಸ್ಟ್ರೀಮ್ ನೀವು ವಿವಾಹದ ತನಕ ಯಾವುದೇ ಆಗಲಿ ನಾವು ನಕ್ಷತ್ರದ ಬೇಸ್ ಮೇಲೆ ಮಾಡ್ತೇವೆ, ಚಂದ್ರ ಮಾತ್ರವೇ ತಗೊಳ್ತೇವೆ. ಸೊ ಹಾಗಾಗಿ ಆಬ್ವಿಯಸ್ಲಿ ಏನು ಮಾಡ್ತೇವೆ, ಜನ್ಮ ದಿನ ಆಚರಣೆ ಕೂಡ ನಾವು ನಕ್ಷತ್ರ ಪ್ರಕಾರವೇ ತಗೊಳ್ಬೇಕು. ಏಕೆಂದರೆ ಹಬ್ಬದ ದಿನ, ಜನ್ಮದಿನದಿಂದ ನಾವೇನು ಮಾಡ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ. ದೇವಸ್ಥಾನಕ್ಕೆ ಹೋದಾಗ ಏನು ನಕ್ಷತ್ರ ಏನು ರಾಶಿ ಅಂತ ಕೇಳ್ತಾರೆ. ನೀವು ಯಾವ ತಿಥಿಯಲ್ಲಿ ಹುಟ್ಟಿದ್ದೀರಿ ಅಂತ ಅವ್ರೇನು ಕೇಳಲ್ಲ. ಸೊ ಹಾಗಾಗಿ ಅವ್ರು ಕೇಳೋದು ನಕ್ಷತ್ರವನ್ನೇ. ಸೊ ಹಾಗಾಗಿ ನಕ್ಷತ್ರ ಪ್ರಕಾರವೇ ಮಾಡಿಕೊಳ್ಳುವಂಥ ಸಂಪ್ರದಾಯ ಹಿಂದಿನಿಂದ ಬರ್ತಾ ಇದೆ, ತಿಥಿ ಪ್ರಕಾರ ಇಲ್ಲ. ಅವರು ಯಾವಾಗ ಹುಟ್ಟಿದ್ದಾರೆ, ಯಾವ ಮಾಸದಲ್ಲಿ ಹುಟ್ಟಿದ್ದಾರೆ, ಆ ಮಾಸದಲ್ಲಿ ಆ ನಕ್ಷತ್ರ ತಗೊಳ್ತೇವೆ. ಇನ್ನು ಹಿಂದೆ ಇದ್ದಿದ್ದು ಸೂರ್ಯ ಮಾಸ, ಸೌರಮಾಸ ತಗೊಳ್ತಿದ್ರು. ಸೂರ್ಯ ಯಾವ ರಾಶಿಯಲ್ಲಿದ್ದಾನೋ ಆವಾಗ ಏನು ನಕ್ಷತ್ರ ಬರುತ್ತೆ ಅದರಿಂದ ತಗೊಳ್ಳೋದು. ಸೊ ಕನಿಷ್ಠ ಪಕ್ಷ ನಾವು ಅದು ಕನ್ಫ್ಯೂಸ್ ಮಾಡಿಕೊಳ್ಳೋದು ಬೇಡ. ಜನ್ಮ ನಕ್ಷತ್ರ ಯಾವಾಗ ಬರುತ್ತೆ ಆವಾಗ ನಾವು ಹುಟ್ಟುಹಬ್ಬ ದಿನಾಚರಣೆ ಮಾಡಿಕೊಳ್ಳೋ ಸಂದರ್ಭ ಉಂಟು. ಇನ್ನು ಜನ್ಮತಿಥಿಯನ್ನು ಯಾಕೆ ತಗೊಳ್ತೇವೆ? ಜನ್ಮತಿಥಿಯಲ್ಲ, ತಿಥಿ. ತಿಥಿಯನ್ನು ನಾವು ಇಂಪಾರ್ಟೆನ್ಸ್ ಕೊಡೋದು ಯಾವಾಗ ಅಂತಂದರೆ, ನಾವು ಈ ಜಗತ್ತನ್ನು ಬಿಟ್ಟ ನಂತರ ಅಥವಾ ನಮ್ಮ ಹಿರಿಯರು ಯಾರಿದ್ದಾರೆ ಅವರು ಬಿಟ್ಟ ನಂತರ ಅವರು ಯಾವ ತಿಥಿಯಲ್ಲಿ ಹೋಗಿದ್ದಾರೆ ಆ ತಿಥಿಗೆ ಸಂಬಂಧಪಟ್ಟ ಎಲ್ಲ ದಿನಾಚರಣೆಗಳು ಇರ್ತದೆ. ಅವರ ದಶದಿನ ಕರ್ಮಗಳಾಗಲಿ, ನಂತರ ಶ್ರಾದ್ದಗಳಾಗಲಿ, ಸಂಕಲ್ಪಗಳು ಮಾಡೋದಾಗಲಿ, ಪಕ್ಷಗಳು ಮಾಡೋದಾಗಲಿ, ಅಥವಾ ಈ ವೈದಿಕ ಪಿತೃತರ್ಪಣಕ್ಕೆ ಸಂಬಂಧಪಟ್ಟದ್ದು ಏನೇ ವಿಚಾರ ಆಗಲಿ ತಿಥಿಯನ್ನೇ ಬೇಸ್ ಮಾಡಿಕೊಡ್ತೇವೆ. ಒಂದು ವೇಳೆ ಸತ್ತ ನಂತರ ಆ ತಿಥಿ ಚೆನ್ನಾಗಿಲ್ಲದ್ರೂ ಕೂಡ ನಾವೇನು ಮಾಡ್ತೇವೆ, ತಿಥಿ ಶಾಂತಿ ಮಾಡಿಸ್ತಾರೆ. ನಕ್ಷತ್ರ ಕೂಡ ತಗೊಳ್ತಾರೆ, ಬಟ್ ಇಂಪಾರ್ಟೆಂಟಾಗಿ ತಿಥಿ. ಯಾಕಂದರೆ ಪಿತೃಕಾರಕ ಸೂರ್ಯ. ಸೊ ಪಿತೃದೇವತೆಗಳಿಗೆ ಸಂಬಂಧಪಟ್ಟ ಕಾರ್ಯಗಳೆಲ್ಲ ಕೂಡ ತಿಥಿಯನ್ನು ನಾವು ಪ್ರಧಾನವಾಗಿ ತಗೊಳ್ತೇವೆ. ಹುಟ್ಟಿನಿಂದ ಸಾವು ತನಕ ನಕ್ಷತ್ರ, ಸತ್ತ ನಂತರ ಮತ್ತು ನಾವು ತಿಥಿಯನ್ನು ತಗೊಳ್ತೇವೆ.
ಸೊ ಇದು ನಾವು ತಿಳ್ಕೊಳ್ಬೇಕು. ಸೊ ಹಾಗಾಗಿ ತಿಥಿಯಲ್ಲಿ ನಾವು ಜನ್ಮದಿನಾಚರಣೆ ಮಾಡುವಂಥದ್ದಲ್ಲ. ಇನ್ನು ನಮಗೆ ದಿನಾಂಕ ಈ ಹೆಚ್ಚು ನಾನು ಹೇಳಿದ್ನಲ್ಲ, ತಿಥಿಗಳೆಲ್ಲ ಕೂಡ ಮತ್ತು ಮಠಗಳಲ್ಲಿ ಸಂಬಂಧಪಟ್ಟದೆಲ್ಲ ಮಾಡ್ತಾರಲ್ವಾ. ಮಠಗಳಲ್ಲಿ ಏನಂತಂದರೆ ಆರಾಧನೆಗಳು ಮಾಡ್ತಾರೆ. ಸ್ವಾಮಿಗಳಿಗೆ ಅಂತಂದರೆ ಏನು? ಆತ್ಮಪಿಂಡವನ್ನು ಇಟ್ಟುಕೊಂಡವರು, ಅಂದರೆ ಈ ಜಗತ್ತನ್ನು ಮಾನಸಿಕವಾಗಿ ಬಿಟ್ಟವರು, ಶಾರೀರಿಕವಾಗಿರ್ತಾರೆ, ಜೀವನ್ಮುಕ್ತರು ಅಂತ. ಶರೀರ ಇರುತ್ತೆ, ಮನಸ್ಸು ಈ ಪ್ರಪಂಚದ ಜೊತೆ ಅಟ್ಯಾಚ್ಮೆಂಟ್ ಇರಲ್ಲ. ಸೊ ಅಂಥವರಿಗೆ ಎಲ್ಲ ಕಾರ್ಯಕ್ರಮಗಳು ಕೂಡ ತಿಥಿ ಪ್ರಕಾರವೇ ಮಾಡ್ತಾರೆ. ಸೊ ಯಾರು ಈ ಜಗತ್ತಿನಲ್ಲಿ ನಮಗೆ ಇಲ್ಲವೋ, ಇದ್ದು ಒಂದು ಕಾಲದಲ್ಲಿದ್ದು ಶರೀರವನ್ನು ತ್ಯಾಗ ಮಾಡಿ ಅಥವಾ ಸಶರೀರವಾಗಿ ಬೃಂದಾವನವಾಗಿ ಹೋದವರನ್ನೆಲ್ಲ ಕೂಡ ಆತ್ಮಪಿಂಡವನ್ನು ಇಟ್ಟುಕೊಂಡಿರ್ತಾರೆ. ಆದ ಕಾರಣ ಅವರದ್ದು ಸಾವು ಆಗಿದೆ. ಸೊ ಅಂಥವ್ರದ್ದೆಲ್ಲ ನಾವು ತಿಥಿಯಲ್ಲೇ ಇಟ್ಕೊಳ್ತೇವೆ. ಪುರಂದರದಾಸರ ಆರಾಧನೆ, ತ್ಯಾಗರಾಜ ಸ್ವಾಮಿಗಳ ಆರಾಧನೆ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಅಥವಾ ರಘೋತ್ತಮ ತೀರ್ಥರ ಆರಾಧನೆ, ಶ್ರೀಪಾದರಾಜರ ಆರಾಧನೆ, ಇದೆಲ್ಲ ಕೂಡ ತಿಥಿ ಬೇಸ್ ಮೇಲೆ ಇರುತ್ತೆ. ಸೊ ನಾವು ಮಠಗಳಲ್ಲಿ ಹೆಚ್ಚು ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಆದ ಕಾರಣ ಮಠಗಳಲ್ಲಿ ಎಲ್ಲ ಕಾರ್ಯಕ್ರಮಗಳು ತಿಥಿ ಬೇಸ್ ಮೇಲೆ ಮಾಡ್ತಾರೆ. ಹಾಗಾಗಿ ಅದೊಂದು ನಾವು ಕೂಡ ತಿಥಿ ಬೇಸ್ ಮೇಲೆ ಮಾಡ್ಕೊಳ್ಬೇಕು ಅನ್ನೋಂಥ ಬರುತ್ತೆ. ಸೊ ಮಠದಲ್ಲಿ ಯಾವಾಗೂ ಕೂಡ ಜನ್ಮದಿನ ಆಚರಣೆ, ಜೀವಂತವಾಗಿರುವಂಥವರ ಕಾರ್ಯಕ್ರಮಗಳು ಮಠದಲ್ಲಿ ಏನು ಮಾಡಲ್ಲ. ಒಂದು ವೇಳೆ ಸಣ್ಣ ಸಣ್ಣ ಕಾರ್ಯಕ್ರಮಗಳೇನಾದರೂ, ಹೋಮಗಳು, ಶಾಂತಿ ಹೋಮಗಳೇನಾದರೂ ಮಾಡಿಸಿದ್ರೆ ಕೂಡ ನಕ್ಷತ್ರವನ್ನೇ ತಗೊಳ್ತಾರೆ. ನೀವೇನಾದರೂ ಮಠದಲ್ಲಿ ಏನಾದರೂ ಶಾಂತಿ ಹೋಮಗಳೇನಾದರೂ, ಗ್ರಹಣ ಶಾಂತಿ ಹೋಮ ಏನಾದರೂ ಮಾಡಿಸ್ಬೇಕಾದ್ರೆ ಕೂಡ ಅವರು ನಿಮ್ದು ಯಾವ ನಕ್ಷತ್ರ ಅಂತ ಕೇಳ್ತಾರೆ ಸಂಕಲ್ಪ ಮಾಡೋ ಕಾಲಕ್ಕೆ, ನಿಮ್ಮ ತಿಥಿ ಯಾವುದು ಅಂತ ಕೇಳಲ್ಲ. ಸೊ ಹಾಗಾಗಿ ಮಠ ಸಂಬಂಧಗಳು, ದೇವಸ್ಥಾನಕ್ಕೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಮತ್ತು ಹಬ್ಬಗಳು ಹರಿದಿನಗಳ ವಿಚಾರಗಳಲ್ಲಿ ನಮ್ಮದು ಎಲ್ಲ ಹಬ್ಬಗಳು ಮೆಜಾರಿಟಿ ಎಲ್ಲ ಕೂಡ ತಿಥಿ ಬೇಸ್ ಮೇಲೆ ಮಾಡಿಕೊಂಡೇ ಇದೆ. ಸೊ ಅದು ಯಾವುದು ತಿಥಿ ಬೇಸ್ ಮೇಲೆ ಮಾಡ್ಕೊಂಡಿದೆಯೋ ಅದನ್ನು ನಾವು ತಿಥಿ ಪ್ರಕಾರವೇ ಆಚರಣೆ ಮಾಡ್ತೇವೆ. ಯಾವುದನ್ನು ನಕ್ಷತ್ರವನ್ನು ಬೇಸ್ ಮಾಡಿಕೊಂಡು ನಮ್ಮ ಶಾಸ್ತ್ರ ಹೇಳುತ್ತೋ ಅದನ್ನೆಲ್ಲ ಕೂಡ ನಕ್ಷತ್ರವನ್ನು ಬೇಸ್ ಮಾಡಿಕೊಂಡೇ ಹೇಳಬೇಕಾಗತ್ತೆ. ಸೊ ಹಾಗಾಗಿ ಈ ತಿಥಿ ವಿಚಾರಗಳಲ್ಲಿ ಹೆಚ್ಚಿನ ಭಾಗ ಉತ್ತರ ಕ್ರಿಯೆಗಳಲ್ಲಿ ನಂತರ ಅಥವಾ ಆರಾಧನೆಗಳು, ಹಬ್ಬಗಳು ಈ ವಿಚಾರಗಳನ್ನೇ ಮಾಡಿಕೊಡ್ಬೇಕು. ಇದು ನಾವು ಹೇಳೋದಲ್ಲ, ಶಾಸ್ತ್ರದಲ್ಲಿ ಇದೇ ರೀತಿ ನಾವು ಆಚರಣೆ ಮಾಡಿಕೊಳ್ತಾ ಬರ್ತಾ ಇದ್ದೇವೆ. ಇನ್ನು ಜನ್ಮ ದಿನಾಂಕ ಇಂಗ್ಲೀಷ್ ಡೇಟ್ ಪ್ರಕಾರ ನಮಗೇನಿದೆ, ಅದು ವ್ಯವಹಾರದಲ್ಲಿ ನಾವು ಯಾವಾಗ ಹುಟ್ಟಿದ್ದೇವೆ ಅಂತಂದರೆ ನಮಗೆ ಕಾಲೇಜಿಗೆ ಬೇಕು, ಏನು ಹೇಳುತ್ತೆ, ನಿಮ್ಮದು ಬರ್ತ್ ಸರ್ಟಿಫಿಕೇಟ್ ಬೇಕು ಅನ್ನತ್ತೆ. ಸೊ ಏನು ಮಾಡ್ತಾರೆ, PAN card, voter card, Aadhaar card, driving licence ಇದೆಲ್ಲ ಕೂಡ ಡೇಟ್ ಆಫ್ ಬರ್ತನ್ನು ಧ್ರುವೀಕರಣ ಮಾಡ್ಕೊಳ್ಳಿಕ್ಕೆ ಕೆಲಸಕ್ಕೆ ಬರುತ್ತೆ. ಅದು ಜನ್ಮದಿನಾಂಕ ಅದಕ್ಕೆ ಉಪಯೋಗ ಅಷ್ಟೇ ಆಗಲಿ, ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳಿಕ್ಕೆ ಬರಲ್ಲ. ಇದು ಎಲ್ಲರಿಗೂ ಗೊತ್ತು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಆದರೂ ಎಲ್ಲ ಗೊತ್ತಿದ್ದರೂ ಕೂಡ ಇದಕ್ಕಿಂತಲೂ ವಿಶೇಷವಾಗಿ ನಾವು ಇಂಗ್ಲೀಷ್ ದಿನಾಚರಣೆ ಎರಡೂ ಮಾಡ್ರಿ ಏನು ತಪ್ಪಿದೆ ಅಂತೇಳಿ ಎರಡೂ ಮಾಡುವಂಥ ಸಂದರ್ಭ ಇದೆ. ಬಟ್ ಪ್ರಶ್ನೆ ಅದಕ್ಕೆ ಸಂಬಂಧಪಟ್ಟದಿಲ್ಲ, ಆದ ಕಾರಣ ಅದರ ಬಗ್ಗೆ ಹೆಚ್ಚಿನ ಉಲ್ಲೇಖತೆ ಬೇಕಾಗಿಲ್ಲ.
ತಿಥಿ ಅಥವಾ ನಕ್ಷತ್ರ ಈ ಎರಡು ಸಂದರ್ಭ ಬಂದಾಗ ಜನ್ಮ ನಕ್ಷತ್ರದಲ್ಲೇ ಹುಟ್ಟುಹಬ್ಬಗಳು ಮಾಡಿಕೊಡ್ತೇವೆ. ಹುಟ್ಟಿದಾಗಿಂದ ನಾವು ಜೀವಂತವಾಗಿರುವಾಗೆಲ್ಲ ಕೂಡ ಯಾವುದೇ ಕರ್ಮಕ್ಕೆ ನಕ್ಷತ್ರವನ್ನು ಬಳಸ್ತೇವೆ. ಶರೀರವನ್ನು ಬಿಟ್ಟ ನಂತರ ಯಾವುದೇ ಕಾರ್ಯಕ್ರಮಕ್ಕೂ ನಾವು ತಿಥಿಯನ್ನು ಬಳಸ್ತೇವೆ. ಈ ಒಂದು ರೂಲನ್ನು ನಾವಿಟ್ಟುಕೊಂಡ್ರೆ ಸಾಕು. ಸೊ ಇದು ಫ್ರೀಕ್ವೆಂಟ್ಲಿ ಕೇಳುವಂಥ ಪ್ರಶ್ನೆಗೆ ಉತ್ತರ. ಧನ್ಯವಾದಗಳು.